Maybe nothing is okay. You come. Yes. How was how was this before painting?
Painting So that they will show, sir. Uh, just projection.
Okay.
ಅಲ್ಲಿ
That's what I told them. There should be proper
First standard class English medium ನಾವು ಮಾಡ್ತಾ ಇದ್ದೇವೆ.
Right.
Pictures were there. That was for the higher primary school students. So they wanted uh, this particularly this type of uh, diagrams and uh, pictures. So our students have done it. So it was uh, almost uh, three days we have taken, three to four days. So our students have come uh, in their uh, uh, you know uh, time.
Dental college volunteers and
It's a part of special camp program regular.
No, no, it is not a part of special camp. So we have collaborated with the Yenepoya Dental College, N S S Unit one and uh, uh,
We have been school.
and Arts and Science College.
Art Science, Yasin.
Arts and
Actually, here they are conducting a dental camp, sir. So the request was given to Doctor Sharan sir.
Yeah,
So then uh, through him uh, we have gone.
no, no, no. I want to, I know all of them. I didn't know who she is.
Yes. She is a program officer N S S.
Yasin. Yasin.
I am telling the truth. I don't know. What is wrong?
Yes, sir.
I know them.
Tiles ನೀವೇ ಹಾಕಿರೋದಾ Tiles?
I don't know. I say.
Tiles ಇಲ್ಲ ಇತ್ತು, ಸ್ವಲ್ಪ ನಾವು ಕ್ಲೀನ್ ಮಾಡಿಸಿದ್ವಿ, ಮಕ್ಕಳು ಕ್ಲೀನ್ ಎಲ್ಲ ಮಾಡಿದ್ರು.
ಹೌದು ಸರ್. ಪ್ರತಿ ವರ್ಷ ನಮ್ಮ ಶಾಲೆಗೆ ಬರ್ತಾರೆ ನಮ್ಮ ಮಕ್ಕಳ ಡೆಂಟ್ ಮತ್ತೆ
Dental
Screening, dental screening.
ನಾನು ಸಹ ಮಕ್ಕಳನ್ನೆಲ್ಲ ಕಳಿಸ್ತೇನೆ ಹಾಗೆ.
ಎಷ್ಟು ಜನ ಇದ್ದಾರೆ ಮಕ್ಕಳು?
ನಮ್ಮದು ಸಿಕ್ಸ್ಟಿ ಇದ್ದಾರೆ ಸರ್ ಈಗ.
Six zero.
ಹಾಂ ಹಾಂ ಹೌದು. ಹಾಗೆ ಪ್ರತಿ ವರ್ಷ ನಾನು ರಿಕ್ವೆಸ್ಟ್ ಮಾಡುವಾಗ
ಯಾವ ಲೆವೆಲ್ ಇದೆ? No, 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 no. Sixty ಯಾವ ಲೆವೆಲ್?
First to eight standard. Next ಇಯರ್ನಿಂದ ನಮಗೆ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡಲಿಕ್ಕೆ ಪರ್ಮಿಷನ್ ಸಿಗ್ತದೆ.
ಎಷ್ಟು ಟೀಚರ್ಸ್ ಇದ್ದಾರೆ?
ನಾವು ಫಿಫ್ಟಿ ಫೈವ್ ಇದ್ದೇವೆ, ಫಿಫ್ಟಿ ಫೈವ್ ಮೆಂಬರ್ಸ್.
ಗುಡ್. ನಾನು ಒಂದು ಜಾಗಕ್ಕೆ ಹೋಗಿದ್ದೆ. Hundred hundred twenty people First to fifth ಒಂದೇ ಒಂದು
ಹೌದು, ಟೀಚರ್ ಹೌದು.
ಯಾಕೆ ಅಂತ ಕೇಳಿದ್ರೆ ಯಾರು ಇಲ್ಲಿ ಸೇರಿಸೋದಿಲ್ಲ ಸರ್.
ಇದು ಕೆಲಸ ಪ್ರಥಮ. ಹಾಗೆ ಇದೊಂದು ನಮಗೆ ಒಂದು ಅವಕಾಶ ಸಿಕ್ಕಿದೆ ಇಲ್ಲಿಯ ಆ, ಬಡ ಮಕ್ಕಳಿಗೆಲ್ಲ ಒಂದು ಕಲಿಸುವ ಅವಕಾಶ.
ಗುಡ್.
ಹಾಗೆ ಫಸ್ಟ್ ಸ್ಟೆಪ್ ಈಗ ನಿಮ್ಮಿಂದ ಆಗಿದೆ ಈಗ ನಮಗೆ. ನೆಕ್ಸ್ಟ್ ತುಂಬ ಬೇಡಿಕೆಗಳು ಇವೆ.
ನಾನು
ಸರಿ ಸರ್.
ಪಕ್ಕದ ನಮ್ಮದು ಸಪೋರ್ಟ್.
ಶೆಟ್ಟಿ, ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕಿ, ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್. ರಾಷ್ಟ್ರೀಯ ಸೇವಾ ಯೋಜನೆ ಎಂಬುದು ಪ್ರತಿಯೊಬ್ಬರ ಬದುಕಿನಲ್ಲಿ ಕಷ್ಟವನ್ನು ಅರಿಯುವಂಥದ್ದು, ಕಷ್ಟವನ್ನು ತಿಳಿಸುವಂಥದ್ದು ಮತ್ತು ಈ ಸಮಾಜಕ್ಕೆ ಸಮರ್ಪಣಾ ಭಾವವನ್ನು ಅರ್ಪಿಸುವಂಥದ್ದು. ಇದು ರಾಷ್ಟ್ರೀಯ ಸೇವಾ ಯೋಜನೆ. ಗೋಡೆಯು ಬದಲಾಗಿದೆ, ಆದರೆ ಅದಕ್ಕಿಂತ ಮುಖ್ಯವಾಗಿ ಬದಲಾಗಿದೆ ಅವರ ಹೃದಯದ ನೋಟ. ಆತ್ಮೀಯರೇ, ಯಾವುದೇ ಒಂದು ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯಬೇಕಾದ್ರೆ ಸರ್ವೇಶ್ವರನ ಅನುಗ್ರಹ ಬೇಕು. ಹಾಗಾಗಿ ಇಂದಿನ ನಮ್ಮ ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯಲಿ, ದೇವರ ಅನುಗ್ರಹ ಇರಲಿ ಎಂದು ಪ್ರಾರ್ಥನೆಗೆ ಧ್ವನಿಯಾಗಲಿದ್ದಾರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Pilarನ ವಿದ್ಯಾರ್ಥಿಗಳು.
ಒಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ತಾನುದಿದು ಜಗಕ್ಕೆಲ್ಲ ಜ್ಯೋತಿಯನ್ನು ನೀಡುವ ದೀಪದೊಳು ನೀಯನ್ನ ಅನುಗೊಳಿಸು ತಂದೆ. ಕಾನನದ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ನಿನ್ನ ಕರುಣೆಯು ಒಂದೇ ಸಾಕೆನಗೆ ತಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನ ಈ ಮಕ್ಕಳನ್ನು ಪ್ರೇಮದಲ್ಲಿ ನೀ ನೋಡು, ಈ ಶಾಲೆ ಎಂದೆಂದು ನಗುವಂತೆ ನೀ ಮಾಡು. ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಳಿಲ್ಲ, ಅಂಬಿಗನೆ ನೀ ನಡೆಸು ಈ ಬಾಳ ನೌಕೆ. ಯಾವ ನೋವೇ ಬರಲಿ ಎದೆಗುಂದದಿರಲಿ, ಯಾವ ನೋವೇ.
ಮುಂದೆ ರಾಷ್ಟ್ರೀಯ ಸೇವಾ ಯೋಜನೆಯ ಧ್ಯೇಯ ಗೀತೆಗೆ ಧ್ವನಿಯಾಗುವ ಸಮಯ. ಬಂಧುಗಳೇ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎನ್ನುವ ಧ್ಯೇಯದೊಂದಿಗೆ ಸ್ಥಾಪನೆಯಾದ ರಾಷ್ಟ್ರೀಯ ಸೇವಾ ಯೋಜನೆಯ ಮುಖಾಂತರ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಅವರ ಧ್ಯೇಯ ಗೀತೆಗೆ ಕಿವಿಯಾಗೋಣ. ಎನ್ಎಸ್ಎಸ್ ಸ್ವಯಂ ಸೇವಕರಿಂದ ಧ್ಯೇಯ ಗೀತೆ. ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಎಂದು ಹೇಳುವ ಮೂಲಕ ಹೆತ್ತವರು, ಹಿರಿಯರು, ಗುರುಗಳು, ಅತಿಥಿ ಅಧಿಕಾರಿ, Yenepoya Institute of Arts, Science, Commerce and Management.
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ Yenepoya Dental and Management N S S ಘಟಕ ಇಪ್ಪತ್ತೊಂದು ಸಂಯುಕ್ತವಾಗಿ ಆಯೋಜಿಸಿರುವ Colours of Hope Painting Walls Inspiring Futures ಎಂಬ ವಿಶಿಷ್ಟ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಬಯಸು ಹೃತ್ಪೂರ್ವಕ ಸ್ವಾಗತ. ನಮ್ಮೊಟ್ಟಿಗೆ ಇಂದು ಇದ್ದಾರೆ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀ ಗಿರಿಧರ್ ಉಪಾಧ್ಯಾಯ ಸರ್. ಇವರು ಯುವಕರ ಬದಲಾವಣೆಯ ಬೀಜ ಬಿತ್ತುವವರು. ಇವರೇ ನಮಗೆ ಸೇವೆಗೆ ಬಲ. ನಿಮಗೆ ಉತ್ಸಾಹಭರಿತ ಸ್ವಾಗತ ಸರ್. ಮುಂದಾಗಿ ನಮ್ಮ ನಮ್ಮೆಲ್ಲರಿಗೂ ಸ್ಫೂರ್ತಿಯ ಮೂಲವಾದ doctor Ashwini Shetty, Director, Directorate of Outreach Extension Activity ಅವರಿಗೂ ಹೃತ್ಪೂರ್ವಕ ಸ್ವಾಗತ. ಮಹಿಳಾ ಸಬಲೀಕರಣ ದಾರಿಯಲ್ಲಿ ಬೆಳಕಾಗಿರುವ ನಿಮ್ಮ ಪ್ರಯತ್ನಗಳು ನಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಶಕ್ತಿಯನ್ನು ಬೆಳೆಸಿದೆ. ಮೇಡಮ್, ನಿಮ್ಮ ಪ್ರೋತ್ಸಾಹ, ಮಾರ್ಗದರ್ಶನ ಮತ್ತು ನಿರಂತರ ಬೆಂಬಲ ನಮ್ಮೆಲ್ಲರಿಗೂ ಉತ್ಸಾಹ ನೀಡಿದೆ. ಹೃತ್ಪೂರ್ವಕ ಸ್ವಾಗತ ನಿಮಗೂ. ಅದೇ ರೀತಿ ನಮ್ಮ ಎನ್ಎಸ್ಎಸ್ ಘಟಕದ ಬೆಂಬಲ ಕಂಬಗಳಾದ ಡಾಕ್ಟರ್ ಶ್ರೀ ಲಕ್ಷ್ಮೀಕಾಂತ್ ಸರ್, ಏನೆಪೊಯಾ ಡೆಂಟಲ್ ಕಾಲೇಜಿನ ಪ್ರಾಂಶುಪಾಲರು ನಮ್ಮೊಂದಿಗೆ ಇದ್ದಾರೆ. ನಿಮ್ಮ ಸಹಕಾರ, ಮಾರ್ಗದರ್ಶನ ಮತ್ತು ನಂಬಿಕೆಯೇ ನಮ್ಮ ಕಾರ್ಯಗಳ ಹಿಂದಿನ ಬಲವಾಗಿದೆ. ಶಿಕ್ಷಕರು ಬೆಳಕು ಹಚ್ಚುವವರು ಅಲ್ಲ, ಬೆಳಕು ಕಾಣುವ ದಾರಿಯನ್ನು ತೋರಿಸುವವರು. ನಿಮ್ಮಂತಹ ಪ್ರೋತ್ಸಾಹಕರಿಂದಲೇ ಎನ್ಎಸ್ಎಸ್ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುತ್ತಿವೆ. ನಮ್ಮ ಈ ಕಲರ್ಸ್ ಆಫ್ ಹೋಪ್ ಯೋಜನೆಯ ಹಿನ್ನೆಲೆಯಲ್ಲಿ ಇದ್ದ ಆಲೋಚನೆ ಡಾಕ್ಟರ್ ಶರಣ್ ಸಾರ್ಗೋಡ್ ಸರ್ ಅವರದು. ಸರ್ ನಮ್ಮೊಂದಿಗೆ ಅವರು ಸ್ಫೂರ್ತಿದಾಯಕ ಸಲಹೆ ಮತ್ತು ಮಾರ್ಗದರ್ಶನವೇ ಈ ಸಲ್ ಯೋಜನೆಗೆ ಜೀವ ತುಂಬಿತು. ಧನ್ಯವಾದಗಳು ಸರ್. ಈಗ ನಮ್ಮೊಂದಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗಿಯಾದ Professor Jeevan sir, Principal of Yenepoya Institute of Arts Science Commerce ಮತ್ತು ಶ್ರೀ ನಾರಾಯಣ್ ಸುಕುಮಾರ್, Vice Principal, Yenepoya Institute of Arts Science Commerce ಇವರಿಗೂ ನಮ್ಮ ಹೃತ್ಪೂರ್ವಕ ಸ್ವಾಗತ.
ನಮ್ಮ ನಮ್ಮೊಂದಿಗೆ ಇರುವ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗ್ರೇಟಾ ಮೇಬಲ್ ಡಿಸೋಜಾ ಇವರ ಬೆಂಬಲ ಮತ್ತು ಮಾರ್ಗದರ್ಶನ ನಮಗೆ ಮೊದಲ ದಿನದಿಂದಲೇ ಇದ್ದು ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ನಿಮಗೂ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ. ಇಂದು ನಮ್ಮೊಂದಿಗೆ ಇದ್ದಾರೆ Mohammed Aneef sir, S D M C ಅಧ್ಯಕ್ಷರು ಮತ್ತು ಈ ವಾರ್ಡಿನ ಕೌನ್ಸಿಲರ್ ಪರ್ವೀನ್ ಅವರು. ಇವರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದ ಶ್ರೀಯುತ ಸಂತೋಷ್, ಯೂತ್ ಆಫೀಸರ್, ಇವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಬಯಸುತ್ತೇನೆ. ಈ ಕಲರ್ಸ್ ಆಫ್ ಹೋಪ್ ಕಾರ್ಯಕ್ರಮವು ಕೇವಲ ಬಣ್ಣ ಹಚ್ಚುವ ಹಬ್ಬವಲ್ಲ, ಅದು ವಿದ್ಯಾರ್ಥಿಗಳ ಕನಸುಗಳಿಗೆ ಹೊಸ ಶಕ್ತಿ ತುಂಬುವ ಸಣ್ಣ ಪ್ರಯತ್ನ. ನಮ್ಮ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ತಮ್ಮ ಕೈಗಳಿಂದ ಬರೆದ ಬಣ್ಣಗಳಲ್ಲಿ ಮಾನವೀಯತೆ ಮತ್ತು ಸೇವೆಯ ಅರ್ಥವನ್ನು ಮೂಡಿಸಿದ್ದಾರೆ. ಎಲ್ಲ ಅತಿಥಿಗಳಿಗೆ ಮತ್ತು ಎಲ್ಲ ಗೌರ್ಮೆಂಟ್ Pilar ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೆ, ನಮ್ಮ ಎನ್ಎಸ್ಎಸ್ ಸ್ವಯಂ ಸೇವಕರಿಗೆ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಬಯಸುತ್ತೇನೆ. ನಮ್ಮ ಎಲ್ಲ ಗಣ್ಯರಿಗೆ ಹೂ ಕೊಟ್ಟು ಸ್ವಾಗತಿಸಬೇಕಾಗಿ doctor Junaid, N S S ಕಾರ್ಯಕ್ರಮ ಅಧಿಕಾರಿ, ಏನೆಪೊಯಾ ಡೆಂಟಲ್ ಕಾಲೇಜ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಇವರು ಕೇವಲ ಸಂಸ್ಥೆಯ ಆಡಳಿತಗಾರರಲ್ಲ, ಆದರ್ಶ ಶಿಸ್ತಿನ ಮತ್ತು ಪ್ರೇರಣೆಯ ಜೀವಂತ ರೂಪವಾಗಿರುವ Doctor M Vijay Kumar, Vice Chancellor, Yenepoya deemed to be University, ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ವೇದಿಕೆ ಮೇಲೆ ಕುಳಿತಿರುವ ಗಣ್ಯಮಾನ್ಯರಿಗೆ, ಇಲ್ಲಿ ನನ್ನ ಮುಂದೆ ಆಗಮನಿಸಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹೇಳ್ತಾ, ಈ ಪುಟಾಣಿ ಮಕ್ಕಳ ಮುಂಚೆ ಏನು ಮಾತಾಡೋದು ನನಗೆ ಬರಲ್ಲ ಅಲ್ವಾ? ಈಗ ಅವ್ರೇನು ಮಾತಾಡೋದು ನಿಮಗೇನು ಅರ್ಥ ಆಯ್ತಾ ಹೇಳಿ? ನಾವು ನಾವೇ ಮಾತಾಡ್ಕೊಳ್ತಾ ಇದೀವಿ ಅಲ್ವಾ? ಸೊ ಅದಕ್ಕೆ ನನಗೆ ಕಷ್ಟ ಆಗ್ತಾಯಿದೆ ನಿಮ್ಮ ನಿಮ್ಮ ಮುಂಚೆ ಏನು ಮಾತಾಡೋದು ಅಂತ. ಈ ಕಾರ್ಯಕ್ರಮಕ್ಕೆ ನಿಮಗೋಸ್ಕರ ಮಾಡ್ತಾ ಇರೋದು, ನೀವು ನಾವೇನು ಮಾಡಿದ್ದೀವಿ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ನಾವೇನು ಮಾಡಿದ್ದೀವಿ ಅಂತ. ಅದು ಮಾಡೋಕ್ಕೆ ಪ್ರಯತ್ನ ಕೊಡ್ ಪ್ರಯತ್ನ ಮಾಡಿರೋ ಮಾಡಿಕೊಟ್ಟಿರೋ N S S unit one and N S N S S unit twenty three ಅಮ್ಮ ಟ್ವೆಂಟಿ ಒನ್ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಅದು ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಅಲ್ಲಿಂದ ಬೆಂಗಳೂರಿನಿಂದ ಬಂದಿರುವ ಎಲ್ಲ ಕಾರ್ಯಕರ್ತರವರು, ಆಫೀಷಿಯಲ್ಸು, ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಅವರು, ಸಂತೋಷ್ ಅವರು, ಗಿರಿಧರ್ ಉಪಾಧ್ಯಾಯ ಅವರೆಲ್ಲರೂ ಅಲ್ಲಿಂದ ಬೆಂಗಳೂರಿನಿಂದ ಬಂದಿದ್ದಾರೆ. ಅವ್ರಿಗೆ ನಾನು ನಮಸ್ಕಾರ ಹೇಳಿ ಧನ್ಯವಾದ ಹೇಳಿ ಮುಗಿಸ್ತೀನಿ. ಇಲ್ಲಿ ನಿಮ್ಮೆಲ್ಲರಿಗೂ ಪುಟಾಣಿ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಇಲ್ಲಿ ನಾವೇನು ಮಾಡ್ತಾ ಇರೋದು ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಅಟ್ಲೀಸ್ಟ್ ನೀವು ದೊಡ್ಡವರಾಗುವಾಗ ಇದನ್ನೇ ನೀವು ಮಾಡಬೇಕು ಅನ್ನೋದು ನನ್ನ ಕೋರಿಕೆ. ನಾನು ಇಚ್ಛಿಸ್ತೀನಿ. ನಿಜವಾಗ್ಲೂ ನೀವು ಮಾಡ್ತೀರಿ ಅಂತ ನಮಗೆ ಗೊತ್ತಿರುತ್ತೆ. ಯಾಕಂದರೆ ವಿ ಕ್ಯಾಚ್ ದಮ್ ಯಂಗ್ ಅಂತ ನಾವು ಹೇಳ್ತೀವಿ. ನೀವು ಚಿಕ್ಕ ಹುಡುಗರ ಇರುವಾಗನೇ ಇದೆಲ್ಲ ನೀವು ನೋಡಿದ್ರೆ ನಾವು ಇದು ಯಾತಕ್ಕೆ ಮಾಡಬಾರ್ದು ಅಂತ ಒಂದು ಆಸೆಯಲ್ಲಿ ಅಭಿಲಾಷೆ ಬರ್ಬೋದು. ಅದು ಬಂದರೆ ನಾವಿಲ್ಲಿ ಬಂದು ಕಾರ್ಯಕ್ರಮ ಮಾಡಿದ್ದಕ್ಕೊಂದು ಅರ್ಥ ಇದೆ ಅಂತ ನನಗನ್ಸುತ್ತೆ. ನಮಸ್ಕಾರ, ಜೈ ಹಿಂದ್.
Doctor Pratap Lingaiah, State N S S Officer, State N S S Cell, Department of Youth Empowerment and Sports, Government of Karnataka ಇವರು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕೆಂದು ವಿನಂತಿ.
ಎಂ ವಿಜಯ್ ಕುಮಾರ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ಏನು ಈ ಒಂದು ಕಲರ್ಸ್ ಕಲರ್ಸ್ ಆಫ್ ಹೋಪ್ ಅನ್ನೋಂಥ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಾ. Yenepoya deemed to be university Y D C N S S unit one ಮತ್ತು Y A S M unit twenty one. ನಾನು ತುಂಬು ಹೃದಯದ ಅಭಿನಂದನೆಯನ್ನು ಕಾರ್ಯಕ್ರಮಾಧಿಕಾರಿಗಳಿಗೆ, ವಿಶ್ವವಿದ್ಯಾಲಯಕ್ಕೆ, ಸಂಯೋಜನಾಧಿಕಾರಿಗಳಿಗೆ ಅರ್ಪಿಸ್ತಾ ಇದ್ದೇನೆ. ಸ್ನೇಹಿತರೆ, ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಮ್ಮ ಎನ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳು, ನಮ್ಮ ಎನ್ ಎಸ್ ಎಸ್ನ ಧ್ಯೇಯೋದ್ದೇಶಗಳೇನಂತ ಹೇಳಿದ್ರೆ ಶಿಕ್ಷಣದ ಜೊತೆ ಸೇವೆ, ಸೇವೆಯೊಂದಿಗೆ ವ್ಯಕ್ತಿತ್ವ ವಿಕಾಸನ ಅಂತ ಎರಡು ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಸ್ಥಾಪನೆಯಾದಂಥದ್ದು ಎನ್ ಎಸ್ ಎಸ್. ಸೊ ಬಹುಶಃ ನಾನು ಇವತ್ತು ನೋಡಿದಾಗ, ತಮ್ಮ ಒಂದು ಕಾರ್ಯಚಟುವಟಿಕೆಗಳನ್ನು ನೋಡಿದಾಗ ಈ ಎಲ್ಲೋ ಈ ಒಂದು ಎರಡು ಧ್ಯೇಯೋದ್ದೇಶಗಳು ಖಂಡಿತವಾಗಿಯೂ ಕೂಡ ನೆರವೇರ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಏಕೆಂತ ಹೇಳಿದ್ರೆ ಸಿಟಿನಲ್ಲಿ ಇರೋಂಥ ಮಕ್ಕಳು ಇಲ್ಲಿಗೆ ಬಂದು, ಹಳ್ಳಿನಲ್ಲಿ ಬಂದು ಇಲ್ಲಿ ಇಂಥ ಒಂದು ಮಕ್ಕಳುಗಳಿಗೆ ಒಂದು ಶಾಲೆಗಳಿಗೆ ಒಂದು ಬಣ್ಣವನ್ನು ಬಡಿಯ ಬಳ್ದ ಆಗಿರ್ಬೋದು, ಅವರಿಗೆ ಒಂದು ಬೇಕಾದಂಥ ಮೂಲ ಸೌ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಳ್ಳೋದ್ರ ಮುಖಾಂತರ ನಿಜಕ್ಕೂ ಕೂಡ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರೋದಕ್ಕೆ ತಾವು ಪ್ರೇರೇಪಣೆಯನ್ನು ತರ್ತಾ ಇದ್ದೀರಾ ಅಂತ ಹೇಳಿ ನಾನಾದರೂ ಭಾವಿಸ್ತಾ ಇದ್ದೇನೆ. ಏಕೆ ಅಂತ ಹೇಳಿದ್ರೆ ಇವತ್ತು ನೋಡ್ತಾ ಇದ್ದೀವಿ, ಎಲ್ಲೋ ಒಂದು ಸರ್ಕಾರಿ ಶಾಲೆಗಳಿಗೆ ಬ ವಿದ್ಯಾರ್ಥಿಗಳ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇರೋಂಥದ್ದು. ಯಾವಾಗ ನಾವು ಈ ರೀತಿಯಾಗಿ ನಾವು ತೊಡಗಿಸ್ಕೊಂತೀವಿ, ಈ ರೀತಿಯಾದಂಥ ಒಂದು ಔಟ್ರೀಚ್ ಆಕ್ಟಿವಿಟಿನಲ್ಲಿ ತೊಡಗಿಸ್ಕೊಂತೀವಿ, ಖಂಡಿತವಾಗಿಯೂ ಕೂಡ ಇದನ್ನು ನಾವು ಸರ್ಕಾರಿ ಶಾಲೆಗಳನ್ನು ಕಾಪಾಡೋದಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಒಂದು ರಾಜ್ಯ ಎನ್ ಎಸ್ ಎಸ್ ಕೋಶದಿಂದ ಸ್ಕೂಲ್ ಬೆಲ್ ಕಾರ್ಯಕ್ರಮ ಅಂತ ಹೇಳಿ ನಾವು ಹಮ್ಮಿಕೊಂಡಿದ್ವಿ. ಅಂದರೆ ಏಳ್ನೂರೈವತ್ತು ಶಾಲೆಗಳನ್ನು, ಅಂದರೆ ಎರಡು ವರ್ಷದ ಹಿನ್ ಮುಂಚೆ ಎರಡು ಏಳ್ನೂರೈವತ್ತು ಶಾಲೆಗಳನ್ನು ಬಣ್ಣ ಮಾಡೋ ಮುಖಾಂತರ, ಮ್ಯೂರಲ್ ಪೇಂಟಿಂಗ್ಗಳನ್ನು ಮಾಡೋ ಮುಖಾಂತರ ನಮಗೆ ಮಾಡಾದ್ಮೇಲೆ ನಮಗೆ ಒಂದು ಔಟ್ಕಮ್ ಏನಂತ ಗೊತ್ತಾಯಿತು ಅಂತ ಹೇಳಿದ್ರೆ, ಆದ ನಂತರ ಮಕ್ಕಳುಗಳಿಗೆ ಒಂದು ಉತ್ಸಾಹ ಬಂದು ಅಡ್ಮಿಷನ್ ಜಾಸ್ತಿ ಆಗಿರೋದು ಕೂಡ ನಾವು ನೋಡಿದ್ವಿ. ಇದರಿಂದ ಈ ರೀತಿ ಒಂದು ಕಾರ್ಯಕ್ರಮಗಳಿಂದ ಬರೀ ನಾವು ಪೇಂಟ್ ಮಾಡೋದು ಒಂದೇ ಅಂತ ಅಲ್ಲ, ಅದೇ ಎಲ್ಲೋ ಸಿಟಿನಲ್ಲಿ ಬರುವಂಥ ಮಕ್ಕಳುಗಳು ಈ ರೀತಿ ಮಾಡ್ತಾ ಇದ್ದಾರೆ, ಈ ರೀತಿ ಒಂದು ಸೌಕರ್ಯಗಳನ್ನು ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಭಾವಿಸಿ ಅಡ್ಮಿಷನ್ ಆಗಿರೋವಂಥದ್ದು ಕೂಡ ಜಾಸ್ತಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ನಾವು ಸಮಾಜಕ್ಕೆ ಅಥವಾ ಎನ್ ಎಸ್ ಎಸ್ನ ಕ್ಯಾಂಪ್ಗಳಲ್ಲಾಗಲಿ ಈ ರೀತಿ ಚಟುವಟಿಕೆಗಳಲ್ಲಿ ನಾವು ಏನು ಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವೇನು ಕಲಿತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಏನೋ ಎರಡು ಮೂರು ಮೂರು ದಿನ ಮೂರು ನಾಲ್ಕು ದಿನಗಳಿಂದ ಬಂದು ಒಂದು ಪೇಂಟಿಂಗ್ಗಳನ್ನು ಮಾಡಿದ್ದಾರೆ. ಅವರು ಬರೀ ಪೇಂಟಿಂಗ್ ಮಾಡೋದ್ರ ಜೊತೆಗೆ ಇಲ್ಲಿಯ ಒಂದು ಸಮಸ್ಯೆಗಳು ಏನೇನಿದೆ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡಿರ್ತಾರೆ. ಇಲ್ಲಿಗೆ ಹೇಗೆ ಇಲ್ಲಿಯ ಮಕ್ಕಳುಗಳಿಗೆ ಜೊತೆ ಹೇಗೆ ಸ್ಪಂದಿಸಬೇಕು ಅನ್ನೋದನ್ನ ತಾವು ಅರ್ಥ ಮಾಡ್ಕೊಂಡಿರ್ತಾರೆ. ಎಲ್ಲೇ ಎಂತ ಒಂದು ಕಟ್ಟ ಕಡೆಯ ವಿದ್ಯಾರ್ಥಿ ಇಲ್ಲಿ ಬರ್ತಾ ಇರೋಂಥದ್ದನ್ನ ನೋಡಿರ್ತಾರೆ. ಇದರಿಂದ ಕಲಿಯುವಂಥದ್ದು ಬಹಳಷ್ಟು ಇದೆ ಅಂತ ಹೇಳಿ ನಾನು ನಮ್ಮ ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳು ಕಲ್ತಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಹಾಗಾಗಿ ಏನು ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿರುವಂಥ ಎಲ್ಲ ನಮ್ಮ ಎನ್ ಎಸ್ ಎಸ್ ಸ್ವಯಂ ಸೇವಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಕಾರ್ಯಕ್ರಮವನ್ನು ಇತ್ತೀಚೆಗೆ ಈಗಷ್ಟೇ ನಾವೊಂದು ವಿಶ್ವವಿದ್ಯಾಲಯದ ಒಂದು ಮೀಟಿಂಗ್ ಹೋಗಿ ಬಂದ್ವಿ. ಅಲ್ಲಿ ಸಾಕಷ್ಟು ಪ್ರೋಗ್ರಾಮ್ ಶೆಡ್ಯೂಲ್ ನೋಡಿದ್ವಿ, ಒಂದು ನಲ್ವತ್ತೈದು ಪ್ರೋಗ್ರಾಮನ್ನು ಈ ವರ್ಷ ಮಾಡಬೇಕು ಅಂತ. ಆದರೆ ಕೇಳಿದ್ವಿ ಯಾವಾಗ ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ. ಸದ್ಯ ಇಂಪ್ಲಿಮೆಂಟ್ ಆಗಿರೋ ಪ್ರೋಗ್ರಾಮಿಗೆ ನಾವು ಈಗ ಬಂದಿದ್ದೇವೆ. ಚೆನ್ನಾಗಿ ಭಾಳ ಚೆನ್ನಾಗಿ ಪ್ರೋಗ್ರಾಮನ್ನು ಇಂಪ್ಲಿಮೆಂಟ್ ಮಾಡಿದ್ದೀರಾ. ನಿಜಕ್ಕೂ ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಪ್ರೋಗ್ರಾಮ್ ಪ್ಲ್ಯಾನ್ ಮಾಡೋದಕ್ಕಿಂತ ಹೆಚ್ಚಾಗಿ ಇಂಪ್ಲಿಮೆಂಟ್ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಅದನ್ನು ಮಾಡಿದ್ದೀರಿ ತಾವೆಲ್ರಿಗೂ, ತಮ್ಮೆಲ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನನ್ನು ಆಹ್ವಾನಿಸಿದಂಥ ವಿಶ್ವವಿದ್ಯಾಲಯಕ್ಕೆ, ಕುಲಪತಿಗಳಿಗೆ, ಸಂಯೋಜನಾಧಿಕಾರಿಗಳಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು sir. Doctor Pratap Lingaiah, State N S S Officer and Sports, Government of Karnataka ಅವರಿಗೆ ಈಗ ನಮ್ಮ ವೇದಿಕೆಯಲ್ಲಿರುವ Doctor M Vijay Kumar, Vice Chancellor, Yenepoya deemed to be University ಇವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಶುಭಾಶಯಗಳು. Yenepoya dental college N S S ಘಟಕ ಒಂದು ಮತ್ತು Yenepoya Institute of Arts and Commerce Science and Management N S S ಘಟಕ ಇಪ್ಪತ್ತೊಂದರ ಪರವಾಗಿ ಇಂದು ಕಲರ್ಸ್ ಆಫ್ ಹೋಪ್ ಎಂಬ ಗೋಡೆ ಚಿತ್ರಕಲೆಯ ಚಟುವಟಿಕೆ ಉದ್ಘಾಟನೆ ಮತ್ತು ಹಸ್ತಾಂತರ ಕಾರ್ಯಕ್ರಮದ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸಲು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಮೊದಲಿಗೆ ನಮ್ಮ ಯೆನೆಪೋಯ ಡೀಮ್ಡ್ ಟು ಬಿ ಯೂನಿವರ್ಸಿಟಿಯ ಮಾನ್ಯ ಕುಲಪತಿಯಾದ ಡಾಕ್ಟರ್ ಎಂ ವಿಜಯಕುಮಾರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ನಿರ್ವಹಣಾ ಸಮಿತಿ ಅಧ್ಯಕ್ಷರು ಇವರ ಸಹಕಾರದಿಂದ ಈ ಚಟುವಟಿಕೆ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಎನ್ ಎಸ್ ಎಸ್ ಘಟಕದ ಯೂತ್ ಆಫೀಸರ್ ಆಗಿರುವಂತಹ ಮಿಸ್ಟರ್ ಸಂತೋಷ್ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಘಟಕದ ಎಲ್ಲ ಸ್ವಯಂ ಸೇವಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಿಬ್ಬಂದಿಗಳು ತಮ್ಮ ಶ್ರಮ ಮತ್ತು ಸೃಜನಾತ್ಮಕತೆಯಿಂದ ಈ ಗೋಡೆಗಳ ಗೋಡೆಗಳನ್ನು ಜೀವಂತ ಮಾಡಿದ್ದಕ್ಕಾಗಿ ಅಭಿನಂದನೆಗಳು.